ಸಿನಿಮಾ?
ಟಕಿಲ ಅನ್ನೋ ಸಿನಿಮಾ ಎಲ್ಲದಕ್ಕೂ ಕಿಕ್ಕು ಕಿಕ್ಕು ಅನ್ನೋ ಟೈಟ್ಲ್ ಇರುವಾಗ ಅದೇ ಥರ ಹೀರೋಯಿನ್ ಅಂತೂ ಬೋಲ್ಡ್ ಆಗಿ, ಆಕ್ಟಿವ್ ಆಗಿ, ಆಮೇಲೆ ಈ ಪಡ್ಡೆ ಹುಡುಗರಿಗೆ ಆ ಉತ್ಪ್ರೇಕ್ಷೆ ಆಗಿ ಕುಡಿಯುವಂಥ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತು ಧರ್ಮಕೀರ್ತಿ ಅವರಾದವರು, ಅವರ ಅಭಿನಯ ಅಂತೂ ತುಂಬ ಚೆನ್ನಾಗಿದೆ. ಫಸ್ಟ್ ಎಪಿಸೋಡಲ್ಲಿ ಅವ್ರು ಫನ್ನಿಯಾಗಿ ಮಾಡಿದ್ದಾರೆ. ಸೆಕೆಂಡಲ್ಲಿ ಕ್ರೈಮ್ ಥರ ವಿಭಿನ್ನವಾಗಿ ಮಾಡಿದ್ದಾರೆ. ಅಭಿನಯ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು ಅಂತೇನಿಲ್ಲ. ಈಗಿನ ಜನ್ರೇಷನಲ್ಲಿ ಮೊಬೈಲ್ಗಳಲ್ಲಿ ಪ್ರತಿಯೊಂದು ವಿಚಾರಗಳು ಪ್ರತಿಯೊಂದು ಫ್ರೇಮಲ್ಲೂ ಬರ್ತಾರೆ, ನೋಡ್ತಾರೆ. ನೋಡಬಾರ್ದು, ದೊಡ್ಡವರು ಚಿಕ್ಕವರು ಅಂತೇನಿಲ್ಲ. ಈಗಿನ ಟ್ರೆಂಡ್ಗೆ ಏನಿದೆಯೋ ಅದಿದೆ. ಖಂಡಿತ ಸಿನಿಮಾ ಎಲ್ಲರೂ ನೋಡ್ಬೋದು, ಯಾಕಂದರೆ ಅವರವರ ಇಷ್ಟಪಟ್ಟಂಥ ವಿಚಾರ. ಈ ಸಿನಿಮಾದಲ್ಲಿ ಒಳ್ಳೆ ಮೇಕಿಂಗ್ ಇದೆ, ಒಳ್ಳೆ ಡೈರೆಕ್ಷನ್, ಒಂದು ಮೆಸೇಜ್ ಇದೆ. ತಪ್ಪು ಮಾಡಿದರೆ ಯಾವತ್ತಿದ್ರೂ ಪಶ್ಚಾತ್ತಾಪ ಪಡಲೇಬೇಕು ಅನ್ನೋದಿದೆ. ಇದು ಸೆಕೆಂಡ್ ಹಾಫಲ್ಲಿ ಅವರು ಒಂದಾಗ್ತಾರ ಇಲ್ಲ ಅನ್ನೋದು ಕ್ಲೈಮ್ಯಾಕ್ಸ್ ಹೇಳ್ಬಾರ್ದು ನಾವು. ತುಂಬ ಇಂಟ್ರೆಸ್ಟ್ ಆಗಿ ಸೆಕೆಂಡ್ ಎಪಿಸೋಡ್ ಅಂತೂ ತುಂಬ ಇಂಟ್ರೆಸ್ಟ್ ಆಗಿದೆ. ಮುಂದೆ ಏನಾಗುತ್ತೆ ಅಂತ ನೋಡ್ಬೋದು. ತುಂಬ ಚೆನ್ನಾಗಿದೆ ಸಿನಿಮಾ. ನೋಡಿ, ಅವರವರ ಭಾವನೆಗಳಿಗೆ ತಕ್ಕಾಗಿ ಸಿನಿಮಾ ನೋಡುವಂಥದ್ದು. ಇದು ದೊಡ್ಡವರು ಚಿಕ್ಕವರು ಅಂತೇನಿಲ್ಲ. ಇವತ್ತಿನ ಯುವಕರು, ಇವತ್ತಿರೋ ಇದಾರಲ್ಲ ಸ್ಟೂಡೆಂಟ್ಸ್ಗಳು, ಇದನ್ನು ಸಿನಿಮಾ ನೋಡಿದ್ರೆ ಅವ್ರ ಜೀವನದಲ್ಲಿ ಒಳ್ಳೇದು ಯಾವ್ದು ನಾನು ಉಪಯೋಗಿಸ್ಕೋಬೇಕು, ಕೆಟ್ಟದ್ದು ಯಾವ್ದು ಮಾಡಬಾರ್ದು ಅನ್ನೋದನ್ನು ಈ ಸಿನಿಮಾದಲ್ಲಿ ನೋಡಿದ್ರೆ ಪ್ರತಿಯೊಬ್ಬರು ಯೂತ್ಗೆ ಒಂದು ಮೆಸೇಜ್ ಇದೆ ಇದು. ಖಂಡಿತ ಯೂತ್ ಆದವರು ಇದನ್ನ ನೋಡಿ, ಈ ಸಿನಿಮಾ ನೋಡ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ.
Thank you sir.
ಸಿನಿಮಾಕ್ಕೆ all the best.
Thank you sir, thank you sir. ಹೇಗೆ ಅನಿಸ್ತು ಸಿನಿಮಾ?
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಕನ್ನಡಿಗರಿಗೆ ಒಂದು ಕಿಕ್ ಕೊಡೋ ಸಿನಿಮಾ ಟಕಿಲ ಕಿಕ್ಕೋ ಕಿಕ್. ಈ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ತುಂಬಾ ತುಂಬಾ ಅರ್ಥ ಆಗುತ್ತೆ ಸಿನಿಮಾ. ಈ ಸಿನಿಮಾನ ಒಂದು ಕತೆ ಮಾಡಬೇಕಾದ್ರೂ ನಮಗೆ ಪ್ರವೀಣ್ ನಾಯ್ಕ್ ಸರು ಪ್ರತಿಯೊಂದು ಹೇಳ್ತಾ ಇದ್ರು. ನಿಜವಾಗ್ಲೂ ಈ ಸಿನಿಮಾ ಅವರ ಝೆಡ್ ಸಿನಿಮಾ ನಂತರ ಒಂದು ಒಳ್ಳೆ ಸಿನಿಮಾ ಬಂದಿದೆ ಅಂತ ಅಂದ್ರೆ ಕನ್ನಡಿಗರಿಗೆ ಟಕಿಲ ಕಿಕ್ಕೋ ಕಿಕ್ ಕೊಡೋದ್ರೊಳಗೆ ಸಂದೇಹನೇ ಇಲ್ಲ. ಎಲ್ಲ ಕನ್ನಡಿಗರು ಬಂದು ಟಕಿಲ ಕಿಕ್ಕೋ ಕಿಕ್ಕೋ ನೋಡಿ ನಿರ್ಮಾಪಕರನ್ನ ಮತ್ತೆ ನಿರ್ದೇಶಕರನ್ನ ಆಶೀರ್ವದಿಸಬೇಕು, ಎಲ್ಲ ಕಲಾ ಬಳಗನ ಆಶೀರ್ವದಿಸ್ಬೇಕಂತ ಕೇಳ್ತೀನಿ.
ಆದ್ರೂ ಒಂದು ಈ ಕಥೆಯಲ್ಲಿ ಒಂದು ಮೋರಲ್ ಇದೆ. ಹೆಣ್ಮಕ್ಳು ಇವಾಗ ಎಷ್ಟೇ ಜನ ತಪ್ಪು ದಾರಿ ಹಿಡಿತಾ ಇದ್ದಾರೆ, ಬೇರೆಯವರು ಇವನ್ನ ಯಾವ ರೀತಿ ಪಟಾಯಿಸ್ತಾ ಇದ್ದಾರೆ ಅನ್ನೋದು ಚೆನ್ನಾಗಿ ಹೇಳಿದ್ದಾರೆ ಪ್ರವೀಣ್ ನಾಯ್ಕ ಅವರು. ತಪ್ಪು ಮಾಡಬಾರದು, ಮಾಡಿದ ಮೇಲೆ ರಿಯಲೈಸೇಷನ್ ಏನಿರಲ್ಲ, ಶಿಕ್ಷೆ ಆಗಲೇಬೇಕನ್ನೋದು ಇದು. ತಪ್ಪು ಮಾಡಬಾರ್ದಂತ ಪ್ರವೀಣ್ ನಾಯ್ಕ ಅವರು ಹೇಳಿದ್ದಾರೆ. ಹೆಣ್ಮಕ್ಳು ಈ ಸಿನಿಮಾ ನೋಡಿ ನಾವು ಈ ದಾರಿ ಹಿಡಿಯಬಾರದು, ತಪ್ಪು ಮಾಡಬಾರದು ಅನ್ನೋದು ಹೇಳ್ತಾರಂತ ನಾನು ಅನ್ಕೊಳ್ತೀನಿ. ಪಕ್ಕ ಎಲಿಮೆಂಟ್ ಇದ್ರೆ ಒಂದು ಫುಲ್ ಮಸಾಲ ಫಿಲ್ಮ್, ಎಲ್ಲರೂ ನೋಡ್ಬೋದು, ಎಂಜಾಯ್ ಮಾಡ್ಬೋದು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಲಾವಿದ ರಂಗ. ಇವತ್ತು ಟಕಿಲ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಎಲ್ಲರೂ ಸಿನಿಮಾ ನೋಡಬೇಕು. ನಮ್ಮ ಧರ್ಮ ಕೀರ್ತಿರಾಜಣ್ಣ, ನಮ್ಮ ಹೀರೋಯಿನು, ನಮ್ಮ ನಿರ್ದೇಶಕರೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸಿನಿಮಾ ರಂಗಕ್ಕೆ ಒಳ್ಳೇದಾಗಬೇಕು. ಸಿನಿಮಾನ ಎಲ್ಲರೂ ಥಿಯೇಟ್ರಲ್ಲಿ ನೋಡಿ ಅಂತ ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಓಕೆ.